ಹಾಯ್ Dolly ಲೈವ್ ಚಾನಲ್ಗೆ ನಮಸ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಸೋಮವಾರ. ಓಂ ನಮಃ ಶಿವಾಯ. ಹಾಯ್ ಅವಿನಾಶ್, ನಮಸ್ತೆ. First like, thank you. Design ಚೆನ್ನಾಗಿ ಮಾಡ್ಕೊಂಡಿದ್ಯಪ್ಪ ನಿನ್ನ ಹೆಸರಿಗೆ. Like done. Avinash, ಊಟ ಆಯ್ತಾ? ಊಟ ಆಯ್ತು ಅಕ್ಕ, ನಿಮ್ಮದು? ನಂದು ಆಯ್ತಪ್ಪ ಊಟ. ಜಸ್ಟ್ ಈಗ ಒಂದು 5 ನಿಮಿಷ ಆಯಿತು ಊಟ ಆಗಿ. ಊಟ ಆಗಿದ ತಕ್ಷಣ ಲೈವ್ ಇಟ್ಟೆ. ಇನ್ನು ಕೆಲಸ ಐತೆ, ರಾತ್ರಿ ಕೆಲಸ ಈಗ. ಏನು ಊಟ ಮಾಡಿದೆ ಅವಿನಾಶ್? ಮಡಿಕೇರಿ ಅಂದ ನಿಮ್ಮೂರು? ಪೂರಿ. ನೀವು ಪೂರಿ ವೆಜಿಟೇಬಲಾ ನೀವು? ನಾನು ತರಕಾರಿ ಸಾಂಬಾರಪ್ಪ, ತರಕಾರಿ ಸಾಂಬಾರು, ಮುದ್ದೆ, ರೈಸು. ಏನು ಮಾಡ್ತಾ ಇದೀಯ ಅವಿನಾಶ್ ನೀನು? ಓದ್ತಾ ಇದೀಯಾ ಅಥವಾ ಏನು ಜಾಬ್ ಮಾಡ್ತಾ ಇದೀಯಾ? ಪೂರಿ ವೆಜ್ಜು ಅಕ್ಕ ನೀವು ಅಂತ ಕೇಳಿದೆ.
ಪ್ಯೂರ್ ವೆಜ್ಜು ಅಂತನಾ? ನೀನು ನಾನ್ ವೆಜ್ ತಿನ್ನಲ್ವಾ? ನಾನ್ ವೆಜ್ ತಿನ್ನಲ್ಲ ಹಂಗಾರೆ. ಪ್ರಿಯಾ, ಹಾಯ್ ಪ್ರಿಯಾ, ನಮಸ್ತೆ. ಲೈವ್ ಜಾಯ್ನ್ ಆದ್ರಿ, thank you. ಊಟ ಮಾಡಿ ಬರ್ತೀನಿ. ಓಕೆ ಓಕೆ, ಊಟ ಮಾಡಿ ಬನ್ನಿ, ಪರವಾಗಿಲ್ಲ. ಊಟಕ್ಕೆ ಲೇಟ್ ಆಗಬಾರ್ದು, ಊಟ ಮಾಡಿ. ಹಾಯ್ ಪ್ರಿಯಾ, ನಮಸ್ಕಾರ ಗುರು ಬಂದರು. Thank you, like done, thank you. ಯಾರು ಏನಾರು ಬಂದ್ರಲ್ಲ, ವಜ್ರಮುನಿಯವ್ರು ಬಂದರು. ನಮಸ್ಕಾರ Dolly, ಊಟ ಆಯ್ತಾ? ಊಟ ಆಯ್ತಪ್ಪ ವಜ್ರಮುನಿ, ನಿಂದಾಯ್ತಾ ಊಟ? ಏನು ಊಟ ಮಾಡಿದೆ? Hi sister, hi Harish bro. Phone ಬೇರೆ ಬರ್ತೈತೆ, ಒಂದು ಸ್ವಲ್ಪ ಸಪೋರ್ಟ್ ಮೆಸೇಜ್ ಹಾಕಿ. ಬಂದೆ ಬಂದೆ.